ಹಲೋ ಫ್ರೆಂಡ್ಸ್, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ನಾನು ಒಂದು ಹೊಸ ರೆಸಿಪಿಯಿಂದ ನಿಮ್ಮೊಂದಿಗೆ ಬಂದಿದ್ದೇನೆ. ಏನೆಂದರೆ ಇದು ಮಕ್ಕಳಿಗೋಸ್ಕರ ಹುಷಾರಿಲ್ಲದೆ ಇದ್ದಾಗ ಇದನ್ನು ಮಾಡಿಕೊಟ್ರೆ ತುಂಬ ಖುಷಿಯಿಂದ ತಿಂತಾರೆ. ಮೊದಲಿಗೆ 2 ಚಮಚ ಸ್ಪೂನು ತುಪ್ಪವನ್ನು ಹಾಕಬೇಕು. ಆಮೇಲೆ ಸಣ್ಣಗೆ ಹೆಚ್ಚಿದಂಥ ಈರುಳ್ಳಿಯನ್ನು, ಸಣ್ಣಗೆ ಕಟ್ ಮಾಡಿದಂಥ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ರೀತಿಯ ಅನ್ನವನ್ನು ಮಕ್ಕಳಿಗೆ ಯಾವಾಗಾದರೆ ಹುಷಾರಿಲ್ಲದೆ ಇದ್ದಾಗ ಊಟ ಸೇರೋದಿಲ್ಲಲ್ವ, ಅಂಥ ಟೈಮಲ್ಲಿ ಕೊಟ್ಟರೆ ತುಂಬ ಖುಷಿಯಿಂದ ತಿಂತಾರೆ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಒಂದು ಸ್ವಲ್ಪ ಅನ್ನವನ್ನು ಹಾಕಿ ಮತ್ತೆ 1-2 ನಿಮಿಷ ಇದನ್ನು ಏನು ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗ ಅನ್ನ ಎಲ್ಲ ಮೆದುವಾಗಿ ಬಿಸಿ ಬಿಸಿಯಾಗಿ ಚೆನ್ನಾಗಿ ಮೆದುವಾಗಿ ಜೊತೆಗೆ ಆ ತುಪ್ಪ ಮತ್ತು ಈರುಳ್ಳಿ ಎಲ್ಲದಕ್ಕೂ ಏನಾಗುತ್ತೆ ಕೂಡ್ಕೊಳ್ಳುತ್ತೆ. ಆವಾಗ ಅದು ಸ್ಮೂತ್ ಆಗುತ್ತೆ. ಈಗ ಮಕ್ಕಳಿಗೆ ಏನು ಮಾಡ್ಬೋದು, ನಾವು ಹಾಕ್ಕೊಡ್ಬೋದು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್.